ಸೋಮೇಶ್ವರ ರಿಯಲ್ ಎಸ್ಟೇಟ್ ಸಂಘ ಉತ್ತಮ ಸೇವೆ ಸಲ್ಲಿಸಲಿ: ಮಾಜಿ ಶಾಸಕ ಜಿಎಸ್ ಗಡ್ಡದೇವರ ಮಠ. ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ಶ್ರೀ ಸೋಮೇಶ್ವರ ರಿಯಲ್ ಎಸ್ಟೇಟ್ ಸಂಘ ತಾಲೂಕಿನಲ್ಲಿ ಉತ್ತಮ ಸೇವೆ ಸಲ್ಲಿಸುವುದರೊಂದಿಗೆ ಒಂದು ಒಳ್ಳೆಯ ಉದ್ಯಮವಾಗಿ ಹೊರಹೊಮ್ಮಲಿ ಎಂದು ಮಾಜಿ ಶಾಸಕರಾದ ಜಿಎಸ್ ಗಡ್ಡದೇವರ ಮಠ ಹೇಳಿದರು. ಅವರು ಪಟ್ಟಣದ ಬಿಎಸ್ಎನ್ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಭಾನುವಾರ ನೂತನವಾಗಿ ಅಸ್ತಿತ್ವಕ್ಕೆ ಬಂದ ಲಕ್ಷ್ಮೇಶ್ವರ ತಾಲೂಕು ಸೋಮೇಶ್ವರ ರಿಯಲ್ ಎಸ್ಟೇಟ್ ಸಂಘದ ಉದ್ಘಾಟನಾ ಮತ್ತು ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಸಮಯದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕರಾದ ಗಂಗಣ್ಣ ಮಹಂತಶೆಟ್ಟರ್, ರಾಮಣ್ಣ ಲಮಾಣಿ, ಬಿಸಿಎನ್ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಲೋಹಿತ್ ನೆಲವಿಗಿ, ಪುರಸಭೆಯ ಉಪಾಧ್ಯಕ್ಷ ಫಿರ್ದೋಶ್ ಅಡೂರು, ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ಬಸವರಾಜ್ ಹಿರೇಮನಿ, ನ್ಯಾಯವಾದಿಗಳಾದ ಬಸವರಾಜ್ ಬಾಳೇಶ್ವರ ಮಠ, ಸಂಘದ ಗೌರವಾಧ್ಯಕ್ಷರಾದ ಲಕ್ಷ್ಮಣ್ ನರ್ತಿ, ಅಧ್ಯಕ್ಷರಾದ ಮೌಲಾಲಿ ಮುಲ್ಲಾ, ಮುರುಗೇಶ್ ವಡಕಣ್ಣವರ್, ಬಸವರಾಜ್ ಬಂಕಾಪುರ, ದೇವಪ್ಪ ಲಮಾಣಿ, ಸುರೇಶ್ ಹಿರೇಮನಿ, ಮಲ್ಲೇಶ್ ವಡ್ಡರ, ಮಲ್ಲಯ್ಯ ಭಕ್ತಿಮಠ, ನೀಲಪ್ಪ ಶರಸೂರಿ, ಯಲ್ಲಪ್ಪ ಕೋರದಾಳ, ತಿರುಕಪ್ಪ ಗದ್ದಿ, ಮಲ್ಲಿಕಾರ್ಜುನ ಸುರಣಗಿ, ಫಾರೂಕ್ ಹಳೆಮನಿ ಸೇರಿದಂತೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹಂಗಾರೆ ಯಾವ ಉದ್ದೇಶಕ್ಕಾಗಿ ಈ ಸಂಘದ ಸ್ಥಾಪನೆ ಆಯಿತು ಅನ್ನುವ ವಿಚಾರಗಳನ್ನ ನೀವು ತಿಳ್ಕೊಂಡಾಗ ಮಾತ್ರ ಈ ಸಂಘ ಯಶಸ್ವಿಯಾಗಿ ಕೆಲಸವನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ.